లార్డ్. దేవుని నామానికి మహిమ కలుగును గాక. ఇప్పుడు మనము క్రిస్టియన్ ఫెలోషిప్ దగ్గరికి వచ్చింటున్నాము. ఇది మా చర్చ్. నేను ఎంతో ఆ, గర్వంగా చెప్పుకునేటువంటి చర్చ్ ఇది, మా చర్చ్ ఇది. సో ఇక్కడ కూడా క్రిస్మస్ ఆరాధన జరుగుతుందండి రాత్రి. ఇక్కడ కన్స్ట్రక్షన్ వర్క్ జరుగుతుండడం వలన ఇక్కడ ఏం డెకరేషన్ ఏం చేయలేదు. ಇಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇರೋದರಿಂದ ಯಾವುದೇ ವಿಧವಾದ ಡೆಕೋರೇಷನ್ ಮಾಡಿಲ್ಲ. ಇದು ಸೆಂಟ್ ಪಾಲ್ ಚರ್ಚ್. ಇದು ಕೂಡ ಒಂದು ಕ್ಯಾಥೋಲಿಕ್ ಚರ್ಚ್ ಇದು. ಮಾತೆ ಮರಿಯಮ್ಮನವರ ಸಭಾಂಗಣ, ಮದರ್ ಮೇರಿಸ್ ಹಾಲ್. ಇನ್ನೂ ಓಪನ್ ಮಾಡಿಲ್ಲ ಇದು. ಕ್ಯಾಥೋಲಿಕ್ಸ್ ನೋಡಿ ಡೆಕೋರೇಷನ್ ಮಾಡೋದರಲ್ಲಿ ಎತ್ತಿದ ಕೈ. ಅವ್ರ ಥರ ಬೇರೆ ಯಾರಿಗೂ ಮಾಡಲಿಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿ. ನಮ್ಮ ಥರ ಯೂಟ್ಯೂಬರ್ ಇವರು ಒಬ್ಬರು ಇದು ತಗೊಳ್ಳಿಕ್ಕೆ ಬಂದಿದ್ದಾರೆ, ವಿಡಿಯೋಗ್ರಾಫ್ ತಗೊಳ್ಳಿಕ್ಕೆ ಬಂದಿದ್ದಾರೆ. ಇದೆಲ್ಲ ಕ್ರಿಶ್ಚಿಯನ್ ಏರಿಯಾ ಆಗಿರೋದರಿಂದ ಪ್ರತಿಯೊಂದು ಮನೆಯಲ್ಲಿ ಕೂಡ ನೋಡಿ ಯಾವ ರೀತಿಯಾಗಿ ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಈ ಚರ್ಚ್ ಗಾಂಧಿವಾಡದಲ್ಲಿರುವಂಥ A B M Telugu Baptist church ಇದು. ಇಲ್ಲಿ ಕೂಡ ನೋಡಿ ಯಾವ ರೀತಿಯಾಗಿ ಡೆಕೋರೇಷನ್ ಮಾಡಿದ್ದಾರೆ. ಈಗ ಆರಾಧನೆ ಮಾಡಲಿಕ್ಕೆ ಎಲ್ಲ ಜನರು ಬರ್ತಾ ಇದ್ದಾರೆ. ಆರಾಧನೆ ತುಂಬಾ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ನಾಳೆ ಕ್ರಿಸ್ಮಸ್ ಅಲ್ವಾ, ಮಕ್ಕಳೆಲ್ಲ ಆಟ ಆಡ್ಲಿಕ್ಕೆ ಇಲ್ಲಿ ಏರ್ಪಾಟ್ ಮಾಡ್ತಾ ಇದ್ದಾರೆ.
Saint Peter's English Medium School. ಈ ಹೆಸರು ಕೇಳಿದ್ರೇ ಮೈಂಡೆಲ್ಲ ಒಂಥರ ಆಗುತ್ತೆ. ಎಷ್ಟೋ ಸವಿ ನೆನಪುಗಳು. ನಾನು ಓದಿದ ಸ್ಕೂಲ್ ಇದೆ. ಬನ್ನಿ, ನಮ್ಮ ಸ್ಕೂಲಲ್ಲಿ, ನಮ್ಮ ಚರ್ಚಲ್ಲಿ ಯಾವ ರೀತಿಯಾಗಿ ಡೆಕೋರೇಷನ್ ಮಾಡಿದ್ದಾರೆ ಮತ್ತು ಕ್ರಿಸ್ಮಸ್ ಅರೇಂಜ್ಮೆಂಟ್ ಯಾವ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ. Saint Peter's Church heartily welcomes. ಈ ಹೆಸರು ಕೇಳಿದ್ರೇ ಎಷ್ಟೋ ಮನಸ್ಸಿಗೆ ನೆಮ್ಮದಿ ಆಗುತ್ತೆ ರೀ. ಬಾಲ್ಯದ ನೆನಪುಗಳು ಒಂದೇ ಸತೆ ಆ ಜೇನ್ ಹುಳ ಥರ ಸಾವಿರ ಸಾವಿರ ನೆನಪುಗಳು ಒಂದೇ ಸತೆ ತಲೆಯಲ್ಲಿ ಬಂದು ಮುತ್ತಿಗೆ ಹಾಕ್ತವೆ. ಹ್ಮ್, ನನ್ನ primary school education, high school education ಈ ಸ್ಕೂಲಲ್ಲೇ ಆಗಿದೆ. ನಿಜವಾಗ್ಲೂ ನನಗೆ ಎಷ್ಟೋ ಹೆಮ್ಮೆ ಅನ್ನಿಸ್ತಾ ಇದೆ. ಇದು ವಿಡಿಯೋ ತೆಗಿವಾಗ ನಿಜವಾಗ್ಲೂ ಆ, ಎಷ್ಟೋ ಎಕ್ಸೈಟ್ ಆಗಿ ನಾನು ಈ ಒಂದು ವಿಡಿಯೋ ತೆಗಿತಾ ಇದ್ದೀನಿ ನಾನು. Merry Christmas.
Church ಇದಲ್ರಿ sir, Saint Peter Church town town hall. ಅಲ್ಲ, ಈಗ ಇನ್ನ ಮುಂದೆ ಎಲ್ಲಿ ಹೋಗ್ಬೇಕು ಇನ್ನ? ಇದ ಇಲ್ಲೇ ಕುಂದ್ರ. ಅದ ಅಲ್ಲ, ಚರ್ಚ್ ಗೇಟ್ ದೂರ ಏನೋ ಎರಡು ಮೂರ್ ಕಿಲೋಮೀಟರ್ ಹೋಗ್ ಬಂದೆ ನಾವು. ಓಟ ಮಾಡ್ಬಾರ್ದು.
ಆಲ್ರೆಡಿ ಕಾನ್ಸ್ಟೇಬಲ್ಸ್ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ನಮ್ಮ ಸ್ಕೂಲ್ ಚರ್ಚಿನವರು. <laughs> ಎಷ್ಟು ಸಂತೋಷ ಆಗ್ತಾ ಇದೆ ರೀ ಈ ಒಂದು ಸಮಯದಲ್ಲಿ. ರಾತ್ರಿ ಹತ್ತು ಗಂಟೆ ಆಗ್ತಾ ಇದೆ. ಹ್ಮ್ ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಇದೆ. ಎಷ್ಟೆಷ್ಟೋ ಸವಿ ನೆನಪುಗಳು, ನೂರೊಂದು ನೆನಪುಗಳು ಈ ಏರಿಯಾಕ್ಕೆ ಬಂದರೆ. ಬಹಳ ದಿವಸಗಳಾಯ್ತು ನಾನು ಇಲ್ಲಿ ಬರಲಿಲ್ಲ, ತುಂಬ ದಿವಸಗಳಾಯ್ತು. ಈಗ ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋ ಹಾಕೋಣ ಅನ್ನೋ ಉದ್ದೇಶಕ್ಕಾಗಿ ನಾನು ಬಂದಿದ್ದೀನಿ. ಇಲ್ಲಿ ನೋಡಿ, ಇವರು ಭಿಕ್ಷುಕರು ಆಲ್ರೆಡಿ ಈಗಲೇ ಪಾಲಿ ಹಚ್ಚಿದ್ದಾರೆ ನಾಳೆ ಹಬ್ಬಕ್ಕಾಗಿ.
ಎಲ್ಲ ರೆಡಿಯಾಗ ಬಂದೀನಿ.
ಇದು ಚರ್ಚಲ್ಲ, ಪಾಸ್ಟರ್ ಅವರು ಇರುವಂತ ಒಂದು ಮನೆ, ಅವರ ಮನೆ ಇದು. ಇದ್ರ ಒಳಗಡೆನೆ ನಮ್ಮ ಸ್ಕೂಲ್ ಇದೆ. ಆಮೇಲೆ ತೋರಿಸ್ತೀನಿ ನಮ್ಮ ಸ್ಕೂಲನ್ನು. ನೈಟ್ ಆಗಿರೋದರಿಂದ ಕಾಣಿಸ್ತಾ ಇಲ್ಲ.
ಇಲ್ಲಪ್ಪ.
ವರ್ಷಕ್ಕೆ ಒಂದು ಹಬ್ಬ ಆಗಿರುವುದರಿಂದ ಪ್ರತಿಯೊಬ್ಬ ಕ್ರಿಶ್ಚಿಯನ್ಸು ಬಹು ವಿಜೃಂಭಣೆಯಿಂದ ಮಾಡ್ತಾರೆ ಈ ಕ್ರಿಸ್ಮಸ್ಸು. ಆ್ಯಕ್ಚುಲಿ ಹಿಂದೂಗಳಲ್ಲಿ ಮತ್ತು ಮುಸ್ಲಿಂ ಧರ್ಮಗಳಲ್ಲಿ ನಾವು ನೋಡುವುದಾದರೆ ಅವರಿಗೆ ವರ್ಷಕ್ಕೆ ಭಾಳಷ್ಟು ಹಬ್ಬಗಳು ಬರ್ತವೆ. ಆದರೆ ಕ್ರಿಶ್ಚಿಯನ್ಸ್ಗೆ ಒಂದೇ ಒಂದು ಹಬ್ಬ, ಅದು ಕ್ರಿಸ್ಮಸ್ಸು. ಅದು ವರ್ಷದ ಕೊನೆಯಲ್ಲಿ ಬರುವುದರಿಂದ ಬಹಳಷ್ಟು ಸಂಭ್ರಮದಿಂದ ಸಂತೋಷದಿಂದ ಮಾಡ್ತಾರೆ. ಅಷ್ಟೇ ವಿಧವಾದ ಅಲಂಕಾರ ಕೂಡ ಪ್ರತಿಯೊಂದು ಚರ್ಚಿನಲ್ಲಿ ಕೂಡ ಮಾಡ್ತಾರೆ. ಒಬ್ಬೊಬ್ಬರು ಮಾಡ್ತಾರೆ, ಒಬ್ಬೊಬ್ಬರು ಮಾಡಲ್ಲ. ನನ್ನ ಚಾನಲನ್ನು ಯಾರ್ಯಾರು ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕವಾಗಿ ತಿಳಿಸಿ. ನಮ್ಮ ಸ್ಕೂಲ್ ಚರ್ಚ್ಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇನ್ನೊಂದು ಹತ್ತು ಹದಿನೈದು ಹೆಜ್ಜೆ ಹೆಜ್ಜೆ ಹಾಕಿದರೆ ನಮ್ಮ ಶಾಲೆಯ ಚರ್ಚ್ಗೆ ಬರ್ತೇವೆ ನಾವು. ಸೇಂಟ್ ಪೀಟರ್ಸ್ ಚರ್ಚ್, ಪರಿಶುದ್ಧ ಪೇತುರು ದೇವಾಲಯವು. ಫಸ್ಟ್ ಸ್ಟ್ಯಾಂಡರ್ಡ್ ಟು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ನಾನು ಇಲ್ಲೇ ಓದಿದ್ದರಿಂದ ಈ ಎಲ್ಲ ಪ್ರದೇಶಗಳು ನನಗೆ ಚೆನ್ನಾಗಿ ಗೊತ್ತು ರೀ. ಒಂದೊಂದು ಹೆಜ್ಜೆಯಲ್ಲಿ ಏನಿದೆ ಅಂತ ಕೂಡ ನನಗೆ ಚೆನ್ನಾಗಿ ಗೊತ್ತು. ಅಷ್ಟು ಆಟ ಆಡ್ತಾ ಇದ್ವಿ ಸ್ನೇಹಿತರೊಂದಿಗೆ, ಅಷ್ಟು ನಾವು ಎಂಜಾಯ್ ಮಾಡ್ತಾ ಇದ್ವಿ. ಆ ಬಾಲ್ಯದ ದಿನಗಳೇ ಮರೀಲಿಕ್ಕೆ ಆಗಲ್ಲ. ಬನ್ನಿ ನಾವು ಹೋಗೋಣ. ಎಷ್ಟು ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದಾರಲ್ಲ ನಮ್ಮ ಸ್ಕೂಲ್ ಚರ್ಚಿನವರು. ಒಂದೊಂದು ಹೆಜ್ಜೆ ಹಾಕುವಾಗ ಕೂಡ ಅಷ್ಟು ಸಂತೋಷ ಆಗ್ತಾ ಇದೆ ನನಗೆ. ಈಗ ನೀವು ನೋಡ್ತಾ ಇದ್ರಲ್ಲ, ಆ ಬ್ಲೂ ಕಲರ್ ಇರುವ ಎಲ್ಲ ಡೋರ್ಸ್ಗಳು ಕ್ಲಾಸ್ ರೂಮ್ ಡೋರ್ಗಳು. ಇದು ಈಗ ಹೊಸದಾಗಿ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ನಾನು ಕಲ್ತಿರೋದು ಇಲ್ಲಿ ಅಲ್ಲ. ಸೊ ಆಗಿನ ಕಾಲದಲ್ಲಿ ಇದು ಬಿಲ್ಡಪ್ ಆಗಿಲ್ಲ, ಈಗ ಹೊಸದಾಗಿ ಬಿಲ್ಡಪ್ ಆಗಿದೆ ಇದು.
నేను ముగ్గులు కదమ్మా, ఈ పక్క నిలబడేనా? ముప్పై ఇదే ఆడ పన్నదే.
నాది చూడండి, నీట్గా ఉందా లేదా? నా ఫోటో చూడండి.
ಚರ್ಚ್ ಒಳಗಡೆ ಎಂಟ್ರೆನ್ಸ್ ಆಗಿ ಹೋಗೋಣ.
మేరా అచ్చా.
వచ్చిందే వచ్చిందే. ఈ పక్క నిలబడేనా?
ఇది నీట్గా.
इधर इधर से ये लाइट आ रही है ना।
ఈడ నిలబడు. ఆహా, ఇదరా
నా ఫోటో చూసి
నీది బాగుంది.
ಎಷ್ಟೋ ವರ್ಷಗಳಾಯ್ತು ರೀ ಚರ್ಚಿ ಒಳಗಡೆ ಕಾಲೇ ಇಟ್ಟಿಲ್ಲ. ಲಾಸ್ಟ್ ನಾನು ಬಂದಿದ್ದು ಯಾವಾಗ ಅಂತಂದರೆ ನಮ್ಮ ಲಾಸ್ಟ್ ತಂಗಿ ಮಾರ್ತಾ ಮದುವೆಗೆ ಇಲ್ಲಿ ಬಂದಿದ್ದು. ಆ ನಂತರ ಈಗ ನಾನು ಚರ್ಚಲ್ಲಿ ಕಾಲಿಡ್ತಾ ಇದ್ದೀನಿ.
ట్రిమ్లు నేర్పించింది కదా పిల్లలకు డ్యాన్స్.
ಸೊ ಈ C S I Saint Peter's Church ಆದದ್ದು ಹತ್ತೊಂಬತ್ತು ನೂರ ಮೂವತ್ತ ಐದನೇ ಇಸ್ವಿಯಲ್ಲಿ ಇದು ಪ್ರಾರಂಭವಾಗಿದೆ. ನಾನು ಚಿಕ್ಕ ಹುಡುಗನಿರುವಾಗ ಒಂದು ಸ್ಕೂಲಿಗೆ ಕೂಡ ಹೋಗ್ತಿದ್ದಿಲ್ಲ. ಆವಾಗ ನಮ್ಮ ಅಕ್ಕ ಇದೇ ಚರ್ಚ್ಗೆ ಬರ್ತಾಯಿದ್ರು. ಇದೇ ಚರ್ಚ್ಗೆ ಬರುವಾಗ ನಾನು ಕೂಡ ಇದರ ಚರ್ಚ್ಗೆ ಬಂದು ಅವ್ರ ಜೊತೆಯಲ್ಲಿ ಎಲ್ಲ ಹಾಡುಗಳನ್ನು ಹಾಡ್ತಾ ಇದ್ದೆ ನಾನು. ನಿಜವಾಗ್ಲೂ ಅದೊಂದು ಮರಿಲಿಕ್ಕೆ ಆಗೋದಿಲ್ಲ ರೀ. ಸೊ ಈಗೆಲ್ಲ ಚೆನ್ನಾಗಿ ಡೆವಲಪ್ ಆಗಿದೆ. ಆಗಿನ ಕಾಲದಲ್ಲಿ ಈ ಥರ ಬೆಂಚಸ್ ಯಾವುದೂ ಇದ್ದಿದ್ದಿಲ್ಲ. ನಾವು ಕೆಳಗಡೆನೇ ಕೂತ್ಕೊಳ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಕೆಳಗಡೆ ಕೂತ್ಕೊಳ್ತಿದ್ದಿಲ್ಲ, ನಮ್ಮ ಅಕ್ಕ ಕೊಯರಲ್ಲಿ ಇರುವುದರಿಂದ ಮೇಲೆ ಅವರು ಕೂತ್ಕೊಂಡು ಹಾಡೆಲ್ಲ ಹಾಡ್ತಾಯಿದ್ರು. ಅದನ್ನು ಕೂಡ ನಾನು ತೋರಿಸ್ತೀನಿ. ಈಗ ನೋಡಿ ಎಷ್ಟು ನೀಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಇದರೊಂದಿಗೆ ಆ ಬಾಲ್ಯದ ನೆನಪುಗಳು ಸೇರಿದರೆ ನಿಜವಾಗ್ಲೂ ಒಂದು ಸ್ವರ್ಗನೇ ಇಲ್ಲಿ ಕಾಣಿಸ್ತಾ ಇದೆ ನನಗೆ.
ఇది సరిగ్గా ఓడలేదు.
ಈ ಕ್ಯಾಥೋಲಿಕ್ ಚರ್ಚಲ್ಲಿ ನೋಡುವುದಾದರೆ ಹೆಚ್ಚಾಗಿ ಈ ಬೊಂಬೆಗಳು ಇರ್ತವೆ, ಸ್ಟ್ಯಾಚ್ಯೂಸ್ ಇರ್ತವೆ. ಆದರೆ ಈ ಪ್ರೊಟೆಸ್ಟೆಂಟ್ ಚರ್ಚ್ಗಳಲ್ಲಿ ಯಾವ ಸ್ಟ್ಯಾಚ್ಯೂ ಅನ್ನೋದು ಇರುವುದೇ ಇಲ್ಲ. ಎಷ್ಟು ನೀಟಾಗಿ ಇದೆ ನೋಡಿ, ಎಷ್ಟು ಸಮಾಧಾನ ಅನ್ನಿಸ್ತಾ ಇದೆಯಲ್ಲ ಈ ಚರ್ಚ್ ನೋಡಿದರೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
కాక బ్లౌజ్ ఎవరు
ಮೇಲೆಲ್ಲ ದೇವರ ವಾಕ್ಯ ಇದೆ ನೋಡಿ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ ಬಾಲ್ಕನಿ. ನಾನು ಚಿಕ್ಕವನಿರುವಾಗ ಅಕ್ಕನ ಜೊತೆಲಿ ಬಂದು ಮೇಲೆ ಕೂತ್ಕೊಂಡು ಹಾಡೆಲ್ಲ ಹಾಡ್ತಾ ಇದ್ದೀವಿ. ಅದೊಂದು ದೊಡ್ಡ ಸವಿ ನೆನಪು ಅದು. ಫ್ರೆಂಡ್ಸ್, ಇಲ್ಲಿ ಒಂದು ಅಕ್ಕ ಅವರು ಬಂದಿದ್ದಾರೆ. ನಮ್ಮ ಅಕ್ಕ ಅವರ ಕ್ಲಾಸ್ಮೇಟ್. ನಾನು ಹೇಳ್ತಾ ಇದ್ದೀನಲ್ಲ, ಪಿಲ್ಲಿ ಮರಿಯಮ್ಮ, ನಾನು ಇಲ್ಲಿ ಬಂದು ಕೊಯರಲ್ಲೆಲ್ಲ ಹಾಡಾಡ್ತಾ ಇದ್ದೀವಿ ಅಂತೇಳಿ, ಅವರ ಕ್ಲಾಸ್ಮೇಟೇ ಇವರು ಕೂಡ. ನನಗೆ ಚಿಕ್ಕ ಹುಡುಗನಿರುವಾಗಿಂದ ನೋಡಿದ್ರು, ಮತ್ತೆ ಈಗ ನೋಡಿ ತುಂಬ ಸಂತೋಷ ಆಯಿತು. ಏನಕ್ಕ ಚೆನ್ನಾಗಿದ್ದೀರಿ?
ಹಾಂ, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ತುಂಬ ವರ್ಷ ಆಯ್ತಕ್ಕ ನಿಮ್ಮನ್ನು ನೋಡಿ.
ಹೌದೌದು, ಭಾಳ ವರ್ಷ ಆಯಿತು ನೋಡಿ.
ಆ, ಆವಾಗ ನಾನು ಚಿಕ್ಕ ಹುಡುಗನಿರುವಾಗ ಈ ಆ, ಈ ಥರ ಎಲ್ಲ ಅರೇಂಜ್ಮೆಂಟ್ ಇದ್ದಿದ್ದಿಲ್ಲ, ಕೆಳಗಡೆ ಕೂತ್ಕೊಳ್ತಾ ಇದ್ವಿ ನಾವು.
ಸಣ್ಣವಿದ್ದೆ. ಹಾಂ, ಹೌದು. ಹೌದೌದು. ಹಾಂ, ಕುಳ್ಕೊಂತ ಈಗ ಬೆಂಚಿ ಗಿಂಚಿ ಎಲ್ಲ ಹಾಕಿದ್ರಲ್ಲ.
ಎಲ್ಲ ಇದೆ, ಎಲ್ಲ ಹಾಕಿದ್ದಾರೆ. ಓಕೆ, ತುಂಬ ಸಂತೋಷ ಆಯ್ತಕ್ಕ. Thank you so much.
ಹಾಂ, ಆಯಿತು, thank you, thank you. Happy Christmas.
ಹೇಳಿ ಎಲ್ಲರಿಗೂ, ಹೇಳಿ ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್ ಹೇಳಿ.
Happy Christmas.
Merry Christmas.
Thank you.
Dasharath.
ಹಾಂ ಸರ್, ನಮಸ್ತೆ sir. Happy Christmas sir.
Thank you, happy Christmas.
ಹಾಂ
Next month
ಹಾಂ ಸರ್.
Christmas tree ಇದು. ಈಗ ಸಾಂಗ್ಸ್ ಬೋರ್ಡ್ ನೋಡ್ತಾ ಇದ್ರಲ್ಲ, ಈಗ ಇದು ಎಲೆಕ್ಟ್ರಾನಿಕ್ ಬಂದಿದೆ. ನಾವು ಚಿಕ್ಕ ಹುಡುಗರಿರುವಾಗೆಲ್ಲ ಒಂದು ನಂಬರ್ಸ್ ಎಲ್ಲ ಒಳಗಡೆ ಹಾಕ್ತಾಯಿದ್ರು, ಆ ರೀತಿಯಾಗಿತ್ತು. ಬಟ್ ಒಂದು ಗ್ರೇಟ್ ಥಿಂಗ್ ಏನು ಅಂತಂದರೆ, ಈಗ ನೀವು ಫುಲ್ ಫಿಟ್ ನೋಡಿದ್ರಲ್ಲ, ಇದು ನಾನು ಚಿಕ್ಕ ಹುಡುಗನಿರುವಾಗ ಇದ್ದಿದ್ದ ಫಿಲ್ ಫುಲ್ ಫಿಟೇ ಈಗಲೂ ಕೂಡ ಹೀಗೇನೆ ಇದೆ ನೋಡಿ. ಇದೊಂದು ಗ್ರೇಟ್ ಮೆಮೊರಿ ಅಂತೇಳಿ ಹೇಳ್ಬೋದು.
ఇది ఇది ఒక నంబర్ వేసుకొని అది కొంచెం కన్ఫ్యూజన్ చర్చిలో ఉంటాడు వాడు.
ಈ ಫುಲ್ ಫೀಟ್ ಕೂಡ ಆವಾಗಿದ್ದಿದ್ದೆ, ಈವಾಗಲೂ ಕೂಡ ಹಾಗೇ ಇದೆ. ಆ ಕರ್ಟನ್ಸ್ ಮಾತ್ರ ಚೇಂಜ್ ಆಗಿದೆ. ಸೊ ಆಗಿನ ಕಾಲದಲ್ಲಿ ಈ ರೀತಿಯಾಗಿರುವಂಥ ಇವು ಮ್ಯಾಟ್ಗಳು ಇದ್ದಿರಲಿಲ್ಲ. ಸೊ ನನಗೆ ಇದೇ ತುಂಬ ವಂಡರ್ ಅನಿಸ್ತಾ ಇದೆ ರೀ. ಇದೇ ಫುಲ್ ಫೀಟು ನಾನು ಚಿಕ್ಕ ಹುಡುಗನಿರುವಾಗ ನೋಡ್ತಾ ಇದ್ದಿದ್ದು ಈಗಲೂ ಕೂಡ ಹಾಗೇನೇ ಇದೆ, ಏನು ಬದಲಾವಣೆ ಆಗಿಲ್ಲ. ರೂಫ್ ಇದೆ, ಇದೇ ಅಂಚುಗಳು, ಇದೇ ರೂಫ್, ಯಾವುದು ಚೇಂಜಸ್ ಇಲ್ಲ. ಸೊ ಅಲ್ಲಿ ಮೇಲೆ ಒಂದು ಸ್ಲೋಗನ್ ಬರೆದಿದ್ದಾರೆ ನೋಡಿ, ಸೈನ್ಯములకు ಅಧಿಪತಿಯು ಯೆಹೋವ ಪರಿಶುದ್ಧಡು ಪರಿಶುದ್ಧಡು ಪರಿಶುದ್ಧಡು. ಇದು ತೆಲುಗು ಭಾಷೆಯಲ್ಲಿ ಬರೆದಿದೆ. ನಾನಿದನ್ನು ಕನ್ನಡದಕ್ಕೆ ಟ್ರಾನ್ಸ್ಲೇಷನ್ ಮಾಡಿ ಹೇಳುತ್ತೇನೆ ನೋಡಿ. ಸೈನ್ಯములకు ಅಧಿಪತಿಯಗು ಯೆಹೋವ, ಸೇನಾಧೀಶ್ವರನಾದ ಕರ್ತನು ಪವಿತ್ರನು ಪವಿತ್ರನು ಪವಿತ್ರನು.
అయితే లేవు పెద్ద తొమ్మిది వేలు అవుతుంది.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಬಾಲ್ಯದ ಚರ್ಚ್. ಫಸ್ಟ್ ನನ್ನ ಲೈಫಲ್ಲಿ ಎಂಟ್ರಿ ಕೊಟ್ಟಿರುವಂಥ ಚರ್ಚೆ ಈ ಚರ್ಚ್ ಆಗಿದೆ. ಅಲ್ಲಿ ಮೇಲೆ ಬಾಲ್ಕನಿ ಇದೆಯಲ್ಲ, ಅಲ್ಲಿ ಬಂದು ನಮ್ಮ ಅಕ್ಕವ್ರ ಜೊತೆಲಿ ಕೊಯರಲ್ಲಿ ಕೂತ್ಕೊಂಡು ಹಾಡುಗಳನ್ನು ಹಾಡ್ತಾ ಇದ್ವಿ ನಾವು.
పాప వస్తుందంటే
ಏನೂ ಚೇಂಜ್ ಆಗಿಲ್ಲ ಕಣ್ರಿ, ಆದರೆ ಇವು ಕೆಲವು ಫರ್ನಿಚರ್ಸು ಮ್ಯಾಟ್ಸ್ ಎಲ್ಲ ಚೇಂಜ್ ಆಗಿದೆ. ಮೇಲೆ ಏನಿದಾವಲ್ಲ ಎಲ್ಲ ಹಾಗೇನೇ ಇದೆ. ಅಂದರೆ ನೈನ್ಟೀನ್ ತರ್ಟಿ ಫೈದಲ್ಲಿ ಯಾವ ರೀತಿಯಾಗಿ ಈ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ ನೋಡಿ, ಅದೇ ರೀತಿಯಾಗಿ ಈ ಕಟ್ಟಡ ಅದೇ ರೀತಿಯಲ್ಲಿ ಇದೆ.
ఇవన్నీ గుర్తుకు.
అంటే అన్నీ ఒక
ఇవన్నీ సంవత్సరానికి ఒకసారి మళ్ళా గుర్తు. మనం ఉంటామో ఉండమో వచ్చే సంవత్సరానికి దేవునికి
దేవుని చిత్తం. అయితే దేవుడు ఇన్ని సంవత్సరం అంతా మనల్ని కాపాడిండు.
కాపాడ
పన్నెండు సంవత్సరాలు మనల్ని కాపా పన్నెండు నెలలు కాపాడి వచ్చే సంవత్సరం దేవుని చిత్తం.
నీళ్ళు కాపాడిండు. ఎంత గొప్ప దేవుడు.
నిజమే, మనం దేవునికి కృతజ్ఞత కలిగి ఉండాలి.
ఎన్ని స్తుతులు చెల్లించినప్పుడు రుణస్థులమే మనం.
తక్కువే తక్కువే.
ఆయన కోటి కోటి స్తోత్రాలు చేసిన రుణస్థులమే.
సరే కవరి.
మంచిది.
Christmas gifts. ಅಲ್ಲಿ ಒಂದು ವೇಳೆ ಜಾಗ ಸಾಲಿಲ್ಲ ಅಂದರೆ ಜನರು ಇಲ್ಲಿ ಕೂಡ ಬಂದು ಕೂತ್ಕೋಬಹುದು. ಈಗ ನೋಡ್ತಾ ಇದ್ದೀರಲ್ಲ, ಇದೇ ಕಣ್ರಿ ನಾನು ಪ್ರೈಮರಿ ಸ್ಕೂಲ್ ಓದಿದ್ದಂಥ ಪ್ರೈಮರಿ ಸ್ಕೂಲ್. ಹೇಗಿದೆ ನೋಡಿ, ಇದೇ ಕಟ್ಟಡ. ಇಲ್ಲಿ ಯಾವ ಥರ ಆಟ ಆಡ್ತಾ ಇದ್ದೀವಿ, ಓಡಾಡ್ತಾ ಇದ್ದೀವಿ, ಚೀರ್ತಾ ಇದ್ದೀವಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಹೇಳಲಿಕ್ಕೇ ಸಾಧ್ಯವಾಗೋದಿಲ್ಲ. ಅಷ್ಟು ಅಷ್ಟು ಸವಿ ನೆನಪುಗಳು. ಆ, ಒಂದೊಂದು ಹೆಜ್ಜೆ ಹಾಕುವಾಗ ಕೂಡ ಇಲ್ಲೇನು ಮಾಡಿದ್ವಿ, ಅಲ್ಲೇನು ಮಾಡಿದ್ವಿ ಅಂತೇಳಿ ಎಲ್ಲ ನೆನಪುಗಳು ಬರ್ತಾ ಇದ್ದಾವೆ. ಆ ಕಿಟಕಿಗಳು ನೋಡಿದ್ರಲ್ಲ, ಆ ಕಿಟಕಿಗಳ ಮೇಲೆ ಹತ್ತಿ ಆಟ ಆಡ್ತಾ ಇದ್ದೀವಿ, ಓದಿತಾ ಇದ್ದೀವಿ ಒಬ್ಬರನ್ನೊಬ್ಬರು. ವಾಹ್, ಇದು ನಮ್ಮ ಪ್ಲೇ ಗ್ರೌಂಡ್ ಕಣ್ರಿ. ಅದೇ ಅಲ್ಲಿ ಸ್ಕೂಲ್ ಬಿಟ್ಟರೆ ಸರು ಟೀಚರ್ ಯಾರಾದರೂ ಬಂದಿಲ್ಲ ಅಂದರೆ ಈ ಗ್ರೌಂಡಲ್ಲಿ ಬಂದು ಚೆನ್ನಾಗಿ ಆಟ ಆಡೋದು. ಈಗ ನೀವು ಇದನ್ನು ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಹೈಸ್ಕೂಲು. ಹೈಸ್ಕೂಲ್ ಇಲ್ಲೇ ಕಲ್ತಿದ್ದು ನಾವು. ಸೊ ಎದುರ ಬದ್ರ ಇದೆ, ಅಲ್ಲಿ ಧ್ವಜಸ್ತಂಭ ಕಾಣಿಸ್ತಾ ಇದೆಯಲ್ಲ, ಹಾಂ ಈಗ ನೋಡಿ, ಹೀಗೆ ನೋಡಿ, ಸೆಂಟ್ ಪೀಟರ್ಸ್ ಹೈಸ್ಕೂಲ್. ಈ ಧ್ವಜ ಸ್ತಂಭ ಕಾಣಿಸ್ತಾ ಇದೆಯಲ್ಲ, ಇಲ್ಲೇ ನಾನು ನಿಂತ್ಕೊಳ್ತಿದ್ದೆ ಪ್ರೇಯರ್ ಹೇಳಲಿಕ್ಕೆ. ಆವಾಗ ಒಂದು ಹದಿಮೂರು ಹದಿನಾಲ್ಕು ವರ್ಷ ಇರ್ಬೋದು. ಆ ಧ್ವಜಸ್ತಂಭ ಹತ್ರ ನಿಂತ್ಕೊಂಡು ಒಂದು ಐದುನೂರು ಜನ ಮಕ್ಕಳಿರ್ಬೋದು ಆಗಿನ ಕಾಲದಲ್ಲಿ. ಒಂದೊಂದು ಕ್ಲಾಸಲ್ಲಿ ಎ ಬಿ ಸಿ ಅಂತೇಳಿ ಮೂರು ಕ್ಲಾಸಸ್ ಇದ್ವು. ಅಲ್ಲಿ ನಿಂತ್ಕೊಂಡು ಪ್ರೇಯರ್ ಮಾಡ್ತಾ ಇದ್ವಿ. ಇಲ್ಲೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಪ್ರೇಯರ್ಗಾಗಿ ನಿಂತ್ಕೊಳ್ತಿದ್ರು. ಒಂದು ದೊಡ್ಡ ಸಮೂಹನೇ ಕಾಣ್ತಿತ್ತು. ಆಗಿನ ಕಾಲದಲ್ಲಿದ್ದಂಥ ಮರಗಳು ಆಗ ತುಂಬ ಚಿಕ್ಕವಾಗಿದ್ವು, ಈಗ ತುಂಬ ದೊಡ್ಡ ದೊಡ್ಡದಾಗಿ ಬೆಳೆದು ನಿಂತಿದೆ ನೋಡಿ. ಇವರೇನಪ್ಪ ಹಗಲು ತೋರಿಸದೆ ರಾತ್ರಿಯಲ್ಲಿ ತೋರಿಸಿದ್ದಾರೆ ಅಂತೆಲ್ಲ ಅನ್ಕೊಳ್ತಾ ಇದ್ದೀರಾ. ಆ್ಯಕ್ಚುಲಿ ಈಗ ಪ್ರೇಯರ್ ಟೈಮ್ ಆಗಿರೋದರಿಂದ ಈಗ ತೋರಿಸ್ಬೇಕಾಗಿದೆ. ಈಗ ಇದು ನೀವು ನೋಡ್ತಾ ಇದ್ದೀರಲ್ಲ, ಈ ಮೂಲೆ, ಈ ಮೂಲೆ ಆವಾಗ ನಮಗೆ ಫಸ್ಟ್ ಸ್ಟ್ಯಾಂಡರ್ಡ್ ಆಗಿತ್ತು. ಇವಾಗೆಲ್ಲ ಬದಲಾಗಿದೆ. ಇದು ಕಿಟಕಿ ಇದು. ಆವಾಗ ನಾನು ಓದುವಾಗ ಇಲ್ಲಿ ಒಂದು ಇದು ಇದೆ ನೋಡಿ, ಅದು ನಾನು ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಇರುವಾಗಲೇ ಅದು ಮುರಿದೋಗಿತ್ತದು. ಅದನ್ನು ನೋಡೋಣ ಅಂತೇಳಿ ರಾತ್ರಿಯಲ್ಲಿ ಬಂದಿದ್ದೀನಿ ನೋಡಿ. ಅದು ಹಾಗೆ ಇದೆಯಾ, ಏನಾದರೂ ಚೇಂಜ್ ಆಗಿದೆಯಾ ಅಂತ ಹೇಳಿಬಿಟ್ಟು ನಾನಲ್ಲಿ ಬೆರಳು ಬಟ್ಟಿಟ್ಟು ಇದು ಹೋಗಿದೆ ಇದು ಹೋಗಿದೆ ಅಂತೇಳಿ ಹೇಳ್ತಿದ್ದೆ. ಈಗ ನೋಡ್ತಾ ಇದ್ದೀರಲ್ಲ, ಅದು ಆಗಿನ ಕಾಲದಲ್ಲೇ ಹೋಗಿದ್ದಿತ್ತು, ಅದು ಹಂಗೆ ಇದೆ ನೋಡಿ. ಏನು ಓಡಾಡ್ತಾ ಇದ್ದೀವಿ ರೀ, ಏನು ಚೀರ್ತಾ ಇದ್ದೀವಿ, ಏನು ಆಟ ಆಡ್ತಾ ಇದ್ದೀವಿ, ಬಾ ದೇವ್ರೇ, ಅದೆಲ್ಲ ನೆನೆಸ್ಕೊಂಡ್ರೆ. ಈಗ ಇದೊಂದು ಸಣ್ಣ ಕಟ್ಟಡ ಇದೆಯಲ್ಲ, ಆವಾಗ ಒಂದು ಹಂಚಿನ ಮನೆ ಇತ್ತು. ಈಗ ಹೋಗಿದೆ ಸುಮಾರು ಎಷ್ಟು ಆ ನಲವತ್ತು ನಲವತ್ತೈದು ವರ್ಷಗಳ ಹಿಂದಿನ ಮಾತು ಇದು. ಈಗೆಲ್ಲ ಒಂದು ಚಿಕ್ಕ ಗಾರ್ಡನ್ ಮಾಡಿದ್ದಾರೆ ಇಲ್ಲಿ. ನಮ್ಮ ಸ್ಕೂಲ್ ಕಟ್ಟಡ ಇದು. ಆಗಿನ ಕಾಲದಲ್ಲಿ ಕೂಡ ಈ ಬಾರ್ ಹಂಗೇ ಇದ್ವು. ಈಗಲೂ ಕೂಡ ನಲವತ್ತು ವರ್ಷದ ಹಿಂದೆ ಈ ಬಾರ್ ಹೆಂಗಿದ್ದು ನೋಡಿ, ಅದೇ ಥರ ಈಗಲೂ ಹಂಗೆ ಇದೆ. ಇದು ನಮ್ಮ ಶಾಲೆಯ ಗಂಟೆ.
ಆವಾಗ ಇದ್ದಿದ್ದ ಸ್ಕೂಲ್ ಗಂಟೆ ಈಗಲೂ ಕೂಡ ಹಾಗೇನೇ ಇದೆ ನೋಡಿ, ಏನು ಚೇಂಜ್ ಆಗಿಲ್ಲ. ಬಹಳ ಸಂತೋಷ ಆಗ್ತಾ ಇದೆ ರೀ ಇದೆಲ್ಲ ನೋಡುವಾಗ ನನಗೆ. ನಿಮ್ಗೆ ಹೆಂಗೆ ಅನಿಸ್ತಾ ಇದೆಯೋ ಒಂದ್ಸತಿ ಕಾಮೆಂಟ್ ಮೂಲಕವಾಗಿ ತಿಳಿಸಿ. ಆವಾಗ ನಾವು ಬಳಸ್ತಿರುವ, ನಾವು ಯೂಸ್ ಮಾಡ್ತಾ ಇದ್ದಂಥ ಒಂದು ಶಾಲೆಯ ಗಂಟೆ ಕೂಡ ಅದೇ ರೀತಿಯಾಗಿದೆ, ಯಾವ ಬದಲಾವಣೆ ಕೂಡ ಇಲ್ಲ. ಇದು ಲಾಕ್ ಮಾಡಿದಾರಲ್ಲ, ಇದು ನಮ್ಮ ಸೆವೆಂತ್ ಸ್ಟ್ಯಾಂಡರ್ಡ್. ಇಲ್ಲೇ ಸೆವೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ನಾನು ಬರೆದಿದ್ದು. ಈಗ ಕಲ್ಲು ಹಾಕಿದಾರಲ್ಲ, ಏನೋ ಕಟ್ಟಡದ ಕಟ್ತಾ ಇರೋದರಿಂದ ಎಲ್ಲ ಕೊಲೆಯಾಗಿದೆ. ಇಲ್ಲೆಲ್ಲ ಓಡಾಡೋದೇ, ಚೀರಾಡೋದು, ಜಗಳ ಮಾಡೋದು, ಹುಡುಗರ ಜೊತೆಲಿ ಗುದ್ದಾಡೋದು, ಒಬ್ರ ಮೇಲೆ ಒಬ್ಬರು ಬೀಳೋದು. ಅಬ್ಬಾ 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 ಅಬ್ಬಾ. ಆ ದಿನಗಳು ಮತ್ತೆ ಬರಲ್ಲ, ಕೇವಲ ನೆನಪುಗಳಾಗೆ ಉಳಿದು ಬಿಟ್ಟಿದ್ದಾವೆ. ಸೊ ಫ್ರೆಂಡ್ಸ್, ನೋಡಿದಿರಲ್ಲ ಪಾರ್ಟ್ ಟು ವಿಡಿಯೋದಲ್ಲಿ ನಮ್ಮ ಶಹರ್ ಹುಬ್ಬಳ್ಳಿಯಲ್ಲಿ ಹೋಮ್ ಟೌನಲ್ಲಿ ಯಾವ ರೀತಿಯಾಗಿ ಚರ್ಚಸ್ಗಳನ್ನು ಡೆಕೋರೇಷನ್ ಮಾಡಿ ಆನಂತರ ಕ್ರಿಸ್ಮಸ್ ಸಂಭ್ರಮವನ್ನು ಯಾ ಸಂಭ್ರಮವನ್ನು ಯಾವ ರೀತಿಯಾಗಿ ಆಚರಣೆ ಮಾಡ್ತಿದ್ದಾರೆ ಅಂತೇಳಿ ಒಂದು ಸಣ್ಣ ಸಂಕ್ಷಿಪ್ತ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋವನ್ನು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕವಾಗಿ ನನಗೆ ತಿಳಿಸಿಕೊಡಿರಿ. ವಿಶೇಷವಾಗಿ ಈ ವಿಡಿಯೋದಲ್ಲಿ ನನ್ನ ಬಾಲ್ಯದ ನೆನಪುಗಳು, ನಾನು ಓದಿದಂಥ ಶಾಲೆ ಮತ್ತು ನಾನು ಅಟೆಂಡ್ ಆಗಿ ಫಸ್ಟ್ ಅಟೆಂಡ್ ಆಗಿರುವಂಥ ಚರ್ಚ್ ಎಲ್ಲವನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳಿಕೊಟ್ಟಿದ್ದೀನಿ. ಈ ವಿಡಿಯೋ ತೆಗೆಯುವಾಗ ನಿಜವಾಗ್ಲೂ ನಾನು ಅಷ್ಟೊಂದು ಎಕ್ಸೈಟ್ಮೆಂಟ್ಲಿಂದ ತುಂಬ ಸಂತೋಷದಿಂದ ನಾನು ಮಾಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಸತಿ ನಾನು ನಿಮಗೆ ಭೇಟಿಯಾಗ್ತೀನಿ. ಅಲ್ಲಿ ತನಕ take care, praise the Lord, hallelujah, shalom.